ಫ್ರೆಂಡ್ಸ್, ಈಗ ತೋರಿಸ್ತಾ ಇರುವಂಥ ನೆಕ್ಲೆಸ್ ಬಂದ್ಬಿಟ್ಟು ಓಲ್ಡ್ is gold ಅಂತ ಹೇಳ್ತಾ ಇದ್ರಲ್ಲ, ಅದೇ ರೀತಿ ಹೊಸ್ದಾಗಿ ಬಂದಿರುವಂಥ ನೆಕ್ಲೆಸ್ಸು. ಓಲ್ಡ್ ನೆಕ್ಲೆಸ್ ಬಂದಿರ್ತಾ ಅದೇ ರೀತಿ ಮಾಡಿದ್ದಾರೆ ಈಗ. ಇದರಲ್ಲಿ ಓಲ್ಡಲ್ಲಿ ನ್ಯೂ ಏನಪ್ಪ ಅಂದರೆ, ಸೊ ನೀವು ನೋಡ್ಬೋದು, ಹವಳ ಎಲ್ಲ ಹಾಕ್ಬಿಟ್ಟು ಹೊಸ್ದಾಗಿ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ಶಾರ್ಟ್ ನೆಕ್ಲೆಸ್ಸು ಸಖತ್ತಾಗಿ ಬಂದಿದೆ 15 ಗ್ರಾಮ್ಗೆ. ಬೇಕು ಅಂದರೆ ಸೊ ಸ್ಕ್ರೀನ್ ಮೇಲೆ ನಂಬರ್ ಮೆನ್ಷನ್ ಮಾಡಿದ್ದೀನಿ. ವಾದಿರಾಜ್ ಜ್ಯುವೆಲರ್ ಶಾಪ್ ಅಂತ ನಿಮಗೆ ಗೊತ್ತು. ಪ್ರೀವಿಯಸ್ ವಿಡಿಯೋದಲ್ಲಿ ನಾನು ಆಲ್ರೆಡಿ ಹೇಳಿದ್ದೀನಿ. ಈ ರೀತಿಯ ನೆಕ್ಲೆಸ್ ಡಿಸೈನ್ಸು ಅಥವಾ ನೆಕ್ಲೆಸ್ ನೀವು ಮಾಡಿಸ್ಕೊಬೇಕು ಅಂದರೆ ನೋಡಿ, ಬರೀ 15 ಗ್ರಾಮಲ್ಲಿ ಸಿಗ್ತಾ ಇದೆ. ವಾದಿರಾಜ್ ಜ್ಯುವೆಲರ್ಸ್ಗೆ ಒಂದು ಸತಿ ಭೇಟಿ ಕೊಡಿ. ಫ್ರೆಂಡ್ಸ್, ಈಗ ತೋರಿಸ್ತಾ ಇರುವಂಥ ನೆಕ್ಲೆಸ್ ಅಂತೂ ತುಂಬ ತುಂಬ ಚೆನ್ನಾಗಿದೆ ಡಿಸೈನ್ಸು. ಆ ಡಿಸೈನ್ಸ್ಗೆ ಮ್ಯಾಚಿಂಗು ಚಾಂದ್ಬ್ಯಾಲಿ ಇಯರಿಂಗ್ಸ್ ಅಂತ ಹೇಳ್ಬೋದು. ನೋಡ್ತಾ ಇದ್ದೀರಾ, ಹರೀಶ್ ಜ್ಯುವೆಲರ್ಸ್ ಅಂತ ಹೇಳ್ಬಿಟ್ಟು ಪ್ರೀವಿಯಸ್ ವಿಡಿಯೋದಾಗೆಲ್ಲ ಹೇಳಿರ್ತೀನಿ. ಅವರ ಒಂದು ಶಾಪಲ್ಲಿ ಈ ರೀತಿಯ ಒಂದು ಡಿಸೈನ್ಸ್ ಆಗಿರುವ ನೆಕ್ಲೆಸ್ ಸಿಗ್ತಾ ಇದೆ. ಕಾಸಿನ ಟೈಪಲ್ಲಿ ಬಂದಿದೆ ನೋಡಿ. ಎಲ್ಲ ಒಂದು ಕಾಸಿನ ಸರದಲ್ಲೂ ಮಹಾಲಕ್ಷ್ಮಿ ಇದೆ. ನೀವು ಪರ್ಚೇಸ್ ಮಾಡ್ತೀವಿ ಇಲ್ಲ ಮಾಡಿಸ್ಕೊತೀವಿ ಅಂದರೆ 15 ಗ್ರಾಮಲ್ಲಿ ವಾಲೆ ವಿತ್ ನೆಕ್ಲೆಸ್ ಸಿಗ್ತಾ ಇದೆ. ಮಿಸ್ ಮಾಡಬೇಡಿ. ಫ್ರೆಂಡ್ಸ್, ಈ ನೆಕ್ಲೆಸ್ಸು ತುಂಬ ಒಂದು ಆರ್ಟಿಫಿಷಿಯಲ್ ಥರ ಕಾಣಿಸ್ತಾ ಇದೆ. ಆದರೆ ಈ ನೆಕ್ಲೆಸ್ಸು ಎಷ್ಟು ಗ್ರಾಮಲ್ಲಿ ರೆಡಿಯಾಗಿದೆ, ಎಷ್ಟು ರೂಪಾಯಿ ಸಿಗುತ್ತೆ ಅನ್ನೋದು ನೋಡೋದಾದರೆ 10 ಗ್ರಾಮಲ್ಲಿ ಫಿನಿಶ್ ಆಗಿದೆ. ತುಂಬ ಚೆನ್ನಾಗಿದೆ, ಟ್ರೆಂಡಿಂಗ್ ಅಂತ ಹೇಳ್ಬೋದು. ನಿಮಗೇನಾದರೂ ಈ ಒಂದು ಡಿಸೈನ್ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಬೇಕು ಅಂದರೆ ಸೊ ಕಮೆಂಟ್ ಮಾಡಿ ತಿಳಿಸಿ. ಶಾಪ್ ಅಡ್ರೆಸ್ನೆಲ್ಲ ಮೆನ್ಷನ್ ಮಾಡಿದ್ದೀನಿ ನೋಡಿ. ಫ್ರೆಂಡ್ಸ್, ಈ ಒಂದು ಡಿಸೈನ್ಸು ಬೆಳ್ಳಿಯಲ್ಲಿ ಮಾಡಿರುವಂಥ ನೆಕ್ಲೆಸ್ ಡಿಸೈನ್ ಇದು. ಇದರಲ್ಲೂ ನೀವು ನೋಡ್ಬೋದು, ಪಿಂಕು ಮತ್ತು ಗ್ರೀನ್ ಕಾಂಬಿನೇಷನಲ್ಲಿ ಪರ್ಲ್ ಕೆಳಗಡೆ ಹವಳನ ಹಾಕಿದ್ದಾರೆ. ಜೇಡಾ ವರ್ಕ್ ಅಂತೂ ಎಕ್ಸ್ಟ್ರಾರ್ಡಿನರಿ ಹೇಗೆ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಆಫರ್ ಪ್ರೈಸ್ ಬಂದ್ಬಿಟ್ಟು 6,340 ರೂಪಾಯಿಗೆ ರೆಡಿ ಆಗಿದೆ. ಬೆಳ್ಳಿಯಲ್ಲಿ ರೆಡಿ ಇರುವಂಥ ಈ ನೆಕ್ಲೆಸ್ಗೆ ಚಿನ್ನದ ಕೋಟೆಡ್ ಮಾಡಿರೋದು. ತುಂಬ ಒಂದು ಕಡಿಮೆ ಪ್ರೈಸ್ಗೆ ಕೊಡ್ತಾ ಇದ್ದಾರೆ. ನೀವು ಈ ಒಂದು ಬೆಳ್ಳಿ ನೆಕ್ಲೆಸ್ನ ತೊಗೊಬೇಕು ಅಂದರೆ ಆರ್ಡರ್ ನಂಬರ್ ಸಹ ನಾನು ಅಲ್ಲಿ ಮೆನ್ಷನ್ ಮಾಡಿದ್ದೀನಿ ನೋಡಿ, ವಾಟ್ಸಪ್ ನಂಬರ್ ಅಂತ. ಬ್ರೀಫಾಗಿ ನೋಡಿದ್ರೆ ಮಾತ್ರ ಕಾಣಿಸುತ್ತೆ. So to order WhatsApp number ಅಂತ ಹೇಳ್ಬಿಟ್ಟು 9443382325 ಅಂತ ಹೇಳ್ಬಿಟ್ಟು ಸೊ ವಾಟ್ಸಪ್ ನಂಬರ್ ಇದೆ. ಈ ನಂಬರ್ಗೆ ನೀವು ಕರೆ ಮಾಡಿದ್ರೆ ಸೊ ಈ ಒಂದು ಬೆಳ್ಳಿಯ ನೆಕ್ಲೆಸ್ಸು ನೀವು ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ತುಂಬ ತುಂಬ ಚೆನ್ನಾಗಿದೆ, ಮಿಸ್ ಮಾಡ್ಕೊಂಬೇಡಿ ಫ್ರೆಂಡ್ಸ್. ಬೆಳ್ಳಿಯ ನೆಕ್ಲೆಸ್ಸು ಮಹಿಮಾ ಫ್ಯಾಷನ್ಸಲ್ಲಂತೂ ಬೆಳ್ಳಿಯ ಒಂದು ಒಡವೆಗೆ ಫೇಮಸ್ ಆಗಿದೆ. ಫ್ರೆಂಡ್ಸ್, ಈಗ ತೋರಿಸ್ತಾ ಇರುವಂಥ ನೆಕ್ಲೆಸ್ ಅಂತೂ ತುಂಬಾ ಚೆನ್ನಾಗಿದೆ. 14.5 ಗ್ರಾಮಲ್ಲಿ ಫಿನಿಶ್ ಆಗಿದೆ. ಇದು ಅಷ್ಟೇ, ನೀವು ಆರಾಮಾಗಿ 1 ಗ್ರಾಮ್ ಗೋಲ್ಡಲ್ಲೂ ತೊಗೊಬೋದು, ಬೆಳ್ಳಿಲೂ ಮಾಡಿಸ್ಕೊಬೋದು. ಇಲ್ಲ ನೀವು ಚಿನ್ನದಲ್ಲಿ ಮಾಡಿಸ್ಕೊತೀವಿ ಅಂದರೆ ವೇಸ್ಟೇಜ್ ಎಲ್ಲ ಓನ್ಲಿ ಬರೀ 7.9% ಅಂತ ಹೇಳ್ತಾ ಇದ್ದಾರೆ. ಯಾವುದೇ ರೀತಿಯ ಅದರ್ ಚಾರ್ಜಸ್ಸು ಸಹ ತೊಗೊಳ್ಳಲ್ಲ. ನೀವು ಆರಾಮಾಗಿ ಈ ರೀತಿಯ ಒಂದು ಚಿನ್ನದ ನೆಕ್ಲೆಸ್ನ ಮಾಡಿಸ್ಕೊಬೋದು. ಡಿಸೈನ್ಸ್ ನಿಮಗೆ ಇಷ್ಟ ಆಗುತ್ತೆ ಅಂದ್ಬಿಟ್ಟು ಡಿಸೈನ್ಸ್ ತೋರಿಸ್ತಾ ಇದ್ದೀನಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡೋದನ್ನ ಮರಿಬೇಡಿ.